ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಾನು ನಂದು ಫಸ್ಟ್ ಬ್ಲಾಗು. ತುಂಬ ದಿನದಿಂದ ಆಸೆ ಇತ್ತು ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತ. ಅದು ಸ್ಟಾರ್ಟ್ ಮಾಡೋಕ್ಕೆ ಇದೇ ಒಳ್ಳೆಯ ಸಮಯ ಅಂತ ಅನ್ಕೋತೀನಿ. ಅಂದರೆ ಏನಾದರೂ ಒಂದು ಹೊಸ ಮೆಮ್ರಿ ಇರಬೇಕಲ್ಲ. ಹೇಳ್ತೀನಿ, ಮುಂದೆ ಹೋದಂಗೆ ಹೋದಂಗೆ ಹೇಳ್ತೀನಿ ನೋಡ್ರಿ. ನಾನು ನಿಮಗೆ ಮೊದಲಿಗೆ ಪರಿಚಯ ಮಾಡಿಕೊಡ್ತಿದ್ದೀನಿ. ಇವಳಗಳಲ್ಲ, ಇವಳು ನನ್ನ ಮಗಳು, ಮುದ್ದಿನ ಮಗಳು. ಇವ್ರು ಯಾರು ಗೊತ್ತಾ? ಇವ್ರು ಯಾರು ಗೊತ್ತಾ ಈಶು ನಿನಗೆ? ಹಾಂ, ಗೊತ್ತಾ? ನಿಮ್ಮ ಪಪ್ಪನಾ? ಇವ್ರ ಪಪ್ಪ ಇವರು, ಈಕಿ ಮಾತ್ರ ನನ್ನ ಮಗಳು. ಅರ್ಥ ಆಗಿರ್ತಾರೆ ರೀ. ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡತ್ತೀನಿ, ನಿಮ್ಗೆ ಏನು ಅನಿಸ್ತೈತಿ? ಮಾಡಿದ್ರೆ ಚಲೋ ಆತ್ರೇನು, ಮಾಡ್ಲಿಕ್ಕೆ ಚಲೋ ಆತಿರೋ? ಮಂದಿ ಸಪೋರ್ಟ್ ಮಾಡ್ತಾರತ್ರಿ ಇಲ್ಲತ್ತೀರೋ?
ಮಂದಿ ಸಪೋರ್ಟ್ ಮಾಡಲಿ ಬಿಡಲಿ, ಅದನ್ನೇ ವಿಚಾರ ಮಾಡ್ತೀವಿ.
ಒಟ್ಟು ನಾವು ಮಾಡೋ ಪ್ರಯತ್ನ ನಾವು ಮಾಡ್ಬೇಕು. ಅದು ನಾನು ಇಷ್ಟೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕನ್ನೋದು
ಹ್ಞೂ.
ಒಟ್ಟು ಮಾಡಾಕತ್ತೀನಿ. ನೀವು ಯಾರು ಸಪೋರ್ಟ್ ಮಾಡ್ತೀರಿಲ್ಲ? <laughs> ಮಂದಿ ಮಾಡ್ತಾರೋ ಬಿಡ್ತಾರೋ ಅದು ನೆಕ್ಸ್ಟ್. ಯಾರಿಗೆ ಇಷ್ಟ, ಎಲ್ಲರಿಗೂ ಇಷ್ಟ ಆಗ್ಬೇಕಂತೇನಿಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವರಿಗೆ ಇಷ್ಟ ಆಗ್ದೇ ಇರುತ್ತೆ. ಇಷ್ಟ ಆದವರು ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಇಲ್ಲಿ ನನ್ನ ಮಗಳು. ನೀನು ಇಷ್ಟ ಹೆಲ್ಪ್ ಮಾಡ್ತಿಲ್ಲ ಯಶು? ನನ್ಗೆ ಹೆಲ್ಪ್ ಮಾಡ್ತಿಲ್ಲ?
ಹಾಂ.
ನೋಡಿ ನೋಡಿ, ನನ್ನ ಮಗಳು ಕೂಡ ಹೇಳ್ತಿದ್ದಾಳೆ ನಾ ಹೆಲ್ಪ್ ಮಾಡ್ತೀನಿ ಅಂತ. ನೀವು ನನಗೇನು ಯಾವ ಥರ ಹೆಲ್ಪ್ ಮಾಡೋದು ಅಂದ್ರೆ, ನನಗೆ ಎಡಿಟಿಂಗ್ ಮಾಡೋಕ್ಕೆ ಬರಲ್ಲ. ಅಂದ್ರೆ ಒಂದು ಇಷ್ಟೇ ಇಷ್ಟು ಹೆಲ್ಪ್ ಮಾಡಿದ್ರೆ ಇಟ್ಟೋ ಖುಷಿ, ಯೂಟ್ಯೂಬ್ ಮಾಡೋದಕ್ಕೂ ಸ್ವಾರ್ಥಕ್ಕೆ ಮಾಡ್ತೀರಿ.
ಹ್ಞೂ.
ನೋಡ್ರಪ್ಪ, ಇವ್ರಿಗೆ ಹ್ಞೂ ಅಲ್ಲ ಥರ. ನಾ ಯೂಟ್ಯೂಬ್ ಸ್ಟಾರ್ಟ್ ಏನೋ ಮಾಡೀನಿ ಖರೆ. ಯಾಕೆ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದು ಗೊತ್ತೈತೆ ನಿಮಗೆ? ಗೊತ್ತೈತಿ? ಈಗ ಯಾಕೆ ಮಾಡೋದತ್ತ? ಭಾಳ ದಿನ ಆಯ್ತು ಮಾಡ್ಬೇಕು ಮಾಡ್ಬೇಕು ಅನ್ಕೋತಿದ್ದೆ ಖರೆ, ಈಗ ಯಾಕೆ ಮಾಡೋದು ಗೊತ್ತೈತೆ? ಗೊತ್ತೈತೆ ನಿಮಗೆ?
ಹ್ಞೂ.
ಯಾಕಂದ್ರೆ ನೋಡ್ರಿ, ಈಗ ಹೊಸದಾಗಿ ಯೂಟ್ಯೂಬ್ ಒಂದು ಸ್ಟಾರ್ಟ್ ಮಾಡ್ದ, ಈಗ ಹೊಸ ಮನೆಗೆ ಬೇರೆ ಹೋಗ್ತೇವಲ್ಲ, ಎರಡು ನೆನಪು ಬರ್ತೈತಲ್ಲ, ಈ ಮನೆ ತೊಗೊಳಕ್ಕೆ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದತ್ತ. ಅದು ನೋಡ, ಮಂದಿಗೆ ಇಷ್ಟ ಆಗ್ಯದು ಗ್ರೋ ಎಟ್ಟು ಎಟ್ಟು ಬೆಳೀತದ ಗೊತ್ತಿಲ್ಲ, ಬಟ್ ಆದರೂ ಮಾಡ್ಬೇಕತ್ತಿತ್ತು, ಮಾಡೀನಿ. ಮಂದಿ ಸಪೋರ್ಟ್ ಮಾಡೋದು ಬಿಡೋದು ಅದು ನೋಡೋರ್ಗೆ ಇಷ್ಟ ಆದರೆ ಮಾತ್ರ ಸಪೋರ್ಟ್ ಮಾಡ್ತಾರಲ್ಲ. ನೋಡೋಣ, ನನ್ನ ಕೈಲಿ ನನ್ನ ಪ್ರಯತ್ನ ಜಾಸ್ತಿ ಏನಂತಾರದು, ಆದಷ್ಟು ನಾನು ಮಾಡೋದು ಪ್ರಯತ್ನ ಮಾಡ್ತೀನಿ. ನೀವೇನ್ರ ಹೇಳಿದ್ರಲ್ಲ, ನಿಮ್ಗೇನು ಹೇಳ್ಬೇಕು ಗೊತ್ತಾಗಲ್ಲಾಗ್ಯದಲ್ಲ?
ಹ್ಞೂ.
ಗೊತ್ತಾಗಲ್ಲಾಗ್ಯದ. ಬಟ್ ಮಾಡಿದ್ರೆ ಚಲೋ ಮಾಡಿನೇನಿಲ್ಲ ಅಷ್ಟು ಹೇಳ್ರಿ ಸಾಕು. ನೀವು ಒಟ್ಟು ನಿಮ್ಗರೇ ನಾ ಮಾಡಿದ್ದೀನೋ ಅನ್ಸಲ್ಲ, ಖುಷಿ ಅದಲ್ಲ.
ಹ್ಞೂ, ಖುಷಿಯಾಗಿದೆ, ಒಳ್ಳೆ ಕೆಲಸ ಮಾಡಿದೀಯಾ.
ನೀವು ನಮ್ಮಂಗೆ ಮಾತಾಡ್ರಪ್ಪ, ನೀವು ಬೆಂಗಳೂರು ಭಾಷೆ ಮಾತಾಡೋಕೆ ಹೋಗ್ಬೇಡ್ರಿ. ನೀವು ಬರ್ತದ ನನಗೆ ಗೊತ್ತೈತಿ ಖರೆ. ನಾವಂದ್ರೆ ಇರೋದು ಉತ್ತರ ಕರ್ನಾಟಕದವರು, ನಾವು ಹಿಂಗೆ ಆದರೂ ಕ್ಯಾಮ್ರಾ ಸ್ಟಾರ್ಟ್ ಮಾಡೋಣ ಒಳಗೊಂದೊಂದು ಸರಿ ನಾನು ಅದು ಕೇಳಿ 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 ಯೂಟ್ಯೂಬರ್ಸ್ ವಿಡಿಯೋ ನೋಡಿ ನೋಡಿ ಸೀರಿಯಲ್ ನೋಡಿ ಆ ಥರ ಮಾತು ಬರ್ತಾವೆ ಕೆಲವೊಂದು ಸರ್ತಿ. ಬಟ್ ಅದ್ರ ಊರ ಕಡೆ ಹೋಗೋಣ ಹಿಂಗೆ ಮಾತಾಡಲ್ಲಲ್ಲ ನಾವು, ಹಿಂಗೆ ಮಾತಾಡೋದು.
ಬಟ್ ನೀವು ಸಪೋರ್ಟ್ ಮಾಡ್ತೀರಿಲ್ಲ, ಮೇನ್ ಬೇಕಾಗಿರೋದು ಇವ್ರ ಸಪೋರ್ಟ್. ಯಾಕಂದ್ರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಬರಲ್ಲ. ಎಡಿಟಿಂಗ್ ಮಾಡಿ ಚೆನ್ನಾಗಿ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗೋಕ್ಕೆ ಸಾಧ್ಯ. ಯೂಟ್ಯೂಬ್ ಏನು ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಅಷ್ಟೇ ಸ್ವಲ್ಪ ಮಾತಾಡಿದ್ರು, ಅವ್ರು ಕೂಡ ಹೋದರು. ಇಲ್ಲ, ಇನ್ಮೇಲೆ ನಾನು ಡೈಲಿ ಬ್ಲಾಗ್ಸ್ ಹಾಕ್ತಿರ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಕೊಡ್ತಾಯಿರಿ. ಏನಾದರೂ ಹಾಗೆ ಕಮೆಂಟ್ ಮುಖಾಂತರ ತಿಳಿಸ್ತಾ ಇರಿ, ಚೆನ್ನಾಗಿದೆ ಅಂತ ಇಲ್ಲ ಅಂತ. ಅಂದರೆ ಇಲ್ಲಿ ನನಗೆ ತುಂಬ ದಿನದಿಂದ ಆಸೆ ಇತ್ತು ಯೂಟ್ಯೂಬು ಸ್ಟಾರ್ಟ್ ಮಾಡಬೇಕಂತ, ಬಟ್ ಆದರೆ ಮಾಡೋಕ್ಕೆ ಒಳ್ಳೆಯ ಸಮಯ ಆಗಿರಲಿಲ್ಲ. ಆದರೂ ಏನೋ ಈಗ ಅನ್ನಿಸ್ತೆ ನನಗೆ, ಅಂದರೆ ಅಲ್ಲಿ ಹೋದ ಬಳಕೆ, ನಾವು ಹೊಸ ಮನೆಗೆ ಹೋದ ಬಳಕೆ ದಿನ ಡೈಲಿ ಬ್ಲಾಗ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೌದಲ್ಲ ಫ್ರೆಂಡ್ಸ್? ಫ್ರೆಂಡ್ಸ್, ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. <laughs> ನನ್ನ ಮಗಳು ಕೂಡ ಹಾ ಅಂತ ಹೇಳ್ತಿದ್ದಾಳೆ. ಏನಿಲ್ಲ, ಈ ಬ್ಲಾಗ್ ಇವತ್ತಿನ ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ ನನ್ನ ಪರಿಚಯ ಮಾಡ್ಕೋಬೇಕಂತ. ನನ್ನ ಹೆಸರು ಅಕ್ಷತಾ. ಇವಳು ನಿನ್ನ ಹೆಸರೇನು? ಯಶಸ್ವಿ. ಇವಳು ನನ್ನ ಮಗಳು, ಅವರು ನಮ್ಮ ಹಸ್ಬೆಂಡ್. ನಾವಿರೋದು ಪುಣ್ಯದಲ್ಲಿ. ನಮ್ಮೂರು ಬಂದು ಬಿಜಾಪುರದ ಕಡೆಗೆ, ಇಂಡಿ ಹತ್ತಿರ ಇರೋದು ತಡವಲ್ಕ ಅಂತ, ಅಲ್ಲಿಯವರು ನಾವು. ಸದ್ಯಕ್ಕೆ ಇಲ್ಲಿರೋದು ಪುಣ್ಯದಲ್ಲಿ. ಇಷ್ಟೇ ಫ್ರೆಂಡ್ಸ್, ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ ನನಗೆ. ಇಷ್ಟೇ ನನ್ನ ಜಸ್ಟ್ ಇವತ್ತಿನ ಫಸ್ಟ್ ಬ್ಲಾಗು ನಂದು. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಯಿತು ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸಾರಿ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಿಲ್ಲ ನನಗೆ. ತೋರಿಸ್ತೀನಿ ಇನ್ಮೇಲೆ ನಾವು ಮನೆ ಕೂಡ ತೊಗೊಂಡಿದ್ವಲ್ಲ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಇನ್ನೂ ಒಂದು ಮಂತ್ ಆದರೂ ಬೇಕಾಗುತ್ತೆ ಅದೆಲ್ಲ ಲೋನ್ ಪ್ರೊಸೀಜರ್ ಎಲ್ಲ ಆಗಿ ನಾವು ಅಲ್ಲಿ ಹೋಗ್ಬೇಕಂದ್ರೆ. ತೋರಿಸ್ತೀನಿ ನಿಮಗೆ, ಅದಕ್ಕಿಂತ ಮುಂಚೆ ಹೋಗಿ ತೋರಿಸ್ತೀನಿ. ನಾವು ತೊಗೊಂಡಿರೋದು ತೋರಿಸ್ತೀನಿ. ಅಲ್ಲಿ ಹೋದ ಬಳಕೆ ಪೂರ್ತಿ ವಿಡಿಯೋ ಕೂಡ ನಿಮಗೆ ತೋರಿಸ್ತೀನಿ. ನೆಕ್ಸ್ಟ್ ಬ್ಲಾಗು ಹಾಕ್ದಾಕರೆ ನಿಮಗೆಲ್ಲ ಹೇಳ್ತೀನಿ. ಆಯಿತು ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.